ಈ ಒಂದು ವಿಡಿಯೋದಲ್ಲಿ ಏನು ನೋಡೋಣ, ದಪ್ಪ ದಪ್ಪ ಮೆಣಸಿನ್ಕಾಯಿ ಇರ್ತಾವಲ್ಲ, ಆ ಒಂದು ಮೆಣಸಿನ್ಕಾಯಿ ಫ್ರೈ. ಫಸ್ಟ್ ಏನು ಮಾಡೋಣ ಅಂದ್ರೆ, ಒಂದು ಹಂಚಿನಲ್ಲಿ ಮೆಣಸಿನ್ಕಾಯಿನ ಎಣ್ಣೆ ಹಾಕಿ ನೀಟಾಗಿ ಹುರ್ಕೋರಿ. ನಾನು ಏನು ಮಾಡಿದ್ದೀನಪ್ಪ ಅಂದ್ರೆ, ಈ ಒಂದು ವಿಡಿಯೋದಲ್ಲಿ ನಾನು ಅಷ್ಟೊಂದು ನೀಟಾಗಿ ಹುರ್ಕೊಂಡಿರೋಂಥ ವಿಡಿಯೋನ ತೋರಿಸಿಲ್ಲ, ಅದು ಸ್ಕಿಪ್ ಆಗಿಬಿಟ್ಟೈತಿ, ನೋಡಿಲ್ಲ ನಾನು. ನೆಕ್ಸ್ಟ್ ಅದನ್ನು ಸೈಡಿಗೆ ಎತ್ತಿಟ್ಟು ಏನು ಮಾಡ್ಬೇಕಂತಂದ್ರೆ, ಶೇಂಗಾ ಮತ್ತು ಎಳ್ಳನ್ನು ಹುರ್ಕೋಬೇಕು. ಹುರ್ಕೊಂಡಿರೋಂಥ ಆ ಒಂದು ಶೇಂಗಾ ಎಳ್ಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಮಿಕ್ಸಿಗೆ ಹಾಕಿರಿ. ಖಾರ, ಉಪ್ಪು, ಅರಿಶಿಣ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊರಿ. ಆನಂತರ ಏನು ಮಾಡಬೇಕಪ್ಪ ಅಂದ್ರೆ, ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕಿ ಏನು ಮಾಡಿರಿ, ನೀಟಾಗಿ ಕಲಸ್ಕೊರಿ. ಯಾಕಂದರೆ ಹುಣಸೆ ಹಣ್ಣಿನ ರಸ ಎದಕ್ಕೆ ಹಾಕ್ಕೊಂಡೀನಂದ್ರೆ, 2 ದಿನದವರೆಗೂ ಹಾಗೆ ಇಟ್ಟು ನಾವು ಊಟ ಮಾಡ್ಬೋದು ಅದನ್ನು. ಆನಂತರ ಅದನ್ನು ಏನು ಮಾಡಿದ್ದೇನೆಂದ್ರೆ, ಫ್ರೈ ಮಾಡಿರೋಂಥ ಮೆಣಸಿನ್ಕಾಯಲ್ಲಿ ಎಲ್ಲದರಲ್ಲಿ ಆ ಒಂದು ಪುಡಿನ ಏನು ಮಾಡಿದ್ದೀನಿ, ತುಂಬಿದ್ದೀನಿ. ನೀಟಾಗಿ ತುಂಬಿ ಪ್ರೆಸ್ ಮಾಡಿರಿ ಅದನ್ನು. ಇಲ್ಲಾಂದ್ರೆ ಏನಾಗ್ತವೆ, ಅದು ಇದಾಗಿಬಿಡುತ್ತೆ, ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ. ಹಾಗೆ ತುಂಬಿ ಸೈಡಿಗೆ ಇಟ್ಕೊರಿ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ, ಒಂದು ಬಾಣಲೆ ಎಣ್ಣೆಯನ್ನು ಹಾಕಿರಿ. ಹಾಕಿ ಕಾದ ನಂತರ ಏನು ಮಾಡಿರಿ ಅಂದರೆ, ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಉಳ್ಳಾಗಡ್ಡಿ ಹಾಕ್ತಾರೆ. ಉಳ್ಳಾಗಡ್ಡಿ ಹಾಕಿದ್ರೆ ಆವತ್ತಿನ ದಿನ ಮಾತ್ರ ಊಟ ಮಾಡ್ಬೋದು. ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಆ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನಂತರ ಏನು ಮಾಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆದ ನಂತರ ಆ ಫ್ರೈ ಮಾಡಿಕೊಂಡು ಅದರಲ್ಲಿ ಪುಡಿ ತುಂಬ್ಕೊಂಡಿರ್ತೀವಲ್ಲ, ಆ ಮೆಣಸಿನ್ಕಾಯಿನ ಹಾಕಿ ಏನು ಮಾಡಬೇಕು, ಒಂದು 5ರಿಂದ 10 ನಿಮಿಷದವರೆಗೆ ಮತ್ತೊಮ್ಮೆ ಫ್ರೈ ಮಾಡಿದರೆ ತಿನ್ನಲು ರುಚಿ ರುಚಿಕರವಾದಂಥ ಫ್ರೈ ಮೆಣಸಿನ್ಕಾಯಿ ರೆಡಿ.